ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯರಂಥ ಎಲ್ಲ ಸಂತರನ್ನ, ಯೋಗಿಗಳನ್ನ, ಗುರುಗಳನ್ನ, ವೈದ್ಯರುಗಳನ್ನ ಸ್ಮರಣೆ ಮಾಡುತ್ತಾ ಈ ಒಂದು ಮಹಾಕ್ಷೇತ್ರವಾದಂಥ ಆದಿಚುಂಚನಗಿರಿ ಮಹಾಸಂಸ್ಥೆಯಲ್ಲಿ ವೈದ್ಯರುಗಳ ಒಂದು ಸಮಾರಂಭವನ್ನು ಏರ್ಪಡಿಸಿದ್ದು ತುಂಬ ಸಂತೋಷ. ಏಕೆಂತಂದರೆ ಇವತ್ತಿನ ದಿನಮಾನಗಳಲ್ಲಿ ವೈದ್ಯರ ಸಲಹೆ ಮತ್ತು ಸೂಚನೆಗಳು ಸಮಾಜಕ್ಕೆ ಬಹಳ ಅವಶ್ಯ ಇದೆ. ಆದ್ದರಿಂದ ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಿಂದ ಆಗಮಿಸತಕ್ಕಂಥ ಎಲ್ಲ ವೈದ್ಯರುಗಳಿಗೂ, ಅಲೋಪತಿ ವೈದ್ಯರುಗಳಿಗೂ, ಆಯುರ್ವೇದಿಕ್ ವೈದ್ಯರುಗಳು ವೈದ್ಯರುಗಳಿಗೂ ಅವ್ರನ್ನ ಸ್ವಾಗತವನ್ನು ಬಯಸುತ್ತಾ ಅವರನ್ನು ನಯ ವಿನಯದಿಂದ ಕರೆದುಕೊಂಡು ಅವರ ಸಲಹೆ ಸೂಚನೆಗಳನ್ನು ಈ ಸಮಾಜ ಪಾಲಿಸಬೇಕಾಗಿದ್ದು ನಮ್ಮ ನಿಮ್ಮೆಲ್ಲರ ಧರ್ಮ. ಈ ದೇಹ ಬದುಕಬೇಕಾಯ್ತಂದ್ರೆ ಮುಖ್ಯವಾಗಿ ಒಂದು ಯೋಗವನ್ನು ಆಚರಣೆ ಮಾಡಬೇಕು. ಮೊದಲನೇದು ಯೋಗವನ್ನು ಆಚರಣೆ ಮಾಡ್ತಾ ಮಾಡ್ತಾ ಹೋದರೆ ಆ ಆತನ ತನ್ನನ್ನು ತಾನು ಸುಧಾರಿಸಿ ಸುಧಾರಣೆ ಮಾಡ್ಕೊಳ್ಬೋದು. ಉದಾಹರಣೆಗಾಗಿ ಯೋಗದಲ್ಲಿ ಮುಖ್ಯವಾಗಿ ಅಷ್ಟಾಂಗ ಯೋಗ ಅಂತ ಬರ್ತದೆ. ಅಷ್ಟಾಂಗ ಯೋಗ ಅಷ್ಟಾಂಗ ಯೋಗವನ್ನು ಯಮ, ನಿಯಮ, ಆಸನ, ಪ್ರಾಣಾಯಾಮ, ಧಾರಣ, ಧ್ಯಾನ, ನಿತ್ಯ, ಸಮಾಧಿ ಇವುಗಳನ್ನು ಪ್ರತಿನಿತ್ಯ ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಯಲ್ಲಿ ಆಗಲಿ ಅಥವಾ ಸಾಮಾಜಿಕ ಕ್ಷೇತ್ರಗಳಲ್ಲಿ ಆಗಲಿ ಇದನ್ನು ಪಾಲನೆ ಮಾಡ್ಕೊಂಡು ಬಂದ್ರೆ ಅವ್ರವ್ರ ಆರೋಗ್ಯ ಸುಧಾರಣೆ ಆಗುತ್ತೆ. ಇದರ ಜೊತೆಗೆ ಎಷ್ಟೇ ಯೋಗಗಳನ್ನು, ವ್ಯಾಯಾಮಗಳನ್ನು, ಆಸನಗಳನ್ನು, ಪ್ರಾಣಾಯಾಮಗಳನ್ನು ಮಾಡಿದ್ರು ಸಹಿತ ಕೆಲವೊಂದು ಎಷ್ಟೇ ಪ್ರಯತ್ನ ಪಟ್ಟರೂ ದೇಹ ಮತ್ತೇನೋ ತೊಂದರೆಗೆ ಒಳ ಒಳಪಡ್ತದೆ. ಆವಾಗ ವೈದ್ಯರುಗಳ ಅವಶ್ಯಕತೆ ಇರ್ತದೆ. ವೈದ್ಯರುಗಳು ಕೊಡ್ತಕ್ಕಂಥ ಔಷಧಿ, ಮಾತ್ರೆಗಳು, ಅವರ ಸಲಹೆ ಸೂಚನೆಗಳನ್ನು ಪಾಲಿಸಬೇಕಾಗಿದ್ದು ಒಂದು ಕರ್ತವ್ಯ. ಆದ್ದರಿಂದ ಎರಡೂ ಇರ್ಬೇಕು ಜೀವನದಲ್ಲಿ. ಒಂದು ತನ್ನನ್ನು ತಾನು ಸುಧಾರಣೆ ಮಾಡ್ಕೊಳ್ಳಿಕ್ಕೆ ಅಷ್ಟಾಂಗ ಯೋಗವನ್ನು ಸಾಧಿಸಬೇಕು. ಎರಡನೇದು ವೈದ್ಯರ ಸಲಹೆ ಸೂಚನೆಗಳನ್ನು ಸಾಧಿಸಬೇಕು. ಆಮೇಲೆ ಒಕ್ಕಟ್ಟಿನಿಂದ ತಾವೆಲ್ಲರೂ ಈ ಒಂದು ತಮಗೆ ತಿಳಿದಂಥ ಜ್ಞಾನವನ್ನು ವೈದ್ಯಕೀಯ ಕ್ಷೇತ್ರದ ಬಗ್ಗೆ, ಮಾತ್ರೆಗಳ ಬಗ್ಗೆ, ಆಮೇಲೆ ಔಷಧಿಗಳ ಬಗ್ಗೆ ಈ ಸಾಮಾಜಿಕ ಸಲಹೆ ಸೂಚನೆಗಳನ್ನು ಕೊಟ್ಟರೆ ಮತ್ತಷ್ಟು ಉಪಯೋಗ ಆಗ್ತದೆ ಅಂಥೇಳಿ ಭಾವಿಸಿಕೊಂಡು ಈ ಒಂದು ಸಭೆ ಸಮಾರಂಭದ ಈ ಒಂದು ಡಾಕ್ಟರ್ಗಳ ಒಂದು ಒಳ್ಳೆಯ ಸಲಹೆ ಸೂಚನೆಗಳನ್ನ ಎಲ್ಲರೂ ಪಡೆದುಕೊಂಡು ಒಂದು ತಮ್ಮ ತಮ್ಮ ಆರೋಗ್ಯಗಳನ್ನ ಸುಧಾರಣೆ ಮಾಡ್ಕೊಳ್ಳಲಿಕ್ಕೆ ಇದೊಂದು ಒಳ್ಳೆಯ ಸುವರ್ಣ ಅವಕಾಶ ಅಂತೇಳಿ ಭಾವಿಸ್ತೀನಿ ನಾನು. ಎಲ್ಲರಿಗೂ ಶರಣು ಶರಣಾರ್ಥಿ.